ನಮಸ್ತೆ ಎಲ್ಲರಿಗೂ. ಬನ್ನಿ, ಆಂಜನೇಯ ಏನ್ ಹೇಳ್ತಾರೆ ಅಂತ ನೋಡೋಣ. It's a general reading. Take what resonate with you, leave the rest behind. Let go attachment ಅಂತ ಹೇಳ್ತಿದ್ದಾರೆ. ಸೊ ಮೊದಲನೇದಾಗಿ ಬೇಡದಿರುವಂಥ ವ್ಯಕ್ತಿಗಳ ಜೊತೆ ನಿಮ್ಗಿರುವಂಥ ಅಟ್ಯಾಚ್ಮೆಂಟ್ ಅನ್ನ ದೂರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾವುದು ಶಾಶ್ವತ ಅಲ್ಲ, ಎಲ್ಲರ ಮುಖವಾಡಗಳು ಒಂದಲ್ಲ ಒಂದಿನ ಕಳಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಯಾರನ್ನು ನಂಬುವಂತ ಅಗತ್ಯ ಇಲ್ಲ ಅನ್ನುವಂಥದ್ದು ಇದೆ. ಸೊ ಯಾರನ್ನೋ ತುಂಬಾ ನಂಬಿ ಮೋಸ ಹೋಗ್ತಾ ಇದ್ದೀರಾ, ಅದು ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿದೆ. ಯಾರೋ ನೀವು ಬೆಳಿಬಾರ್ದು ಅನ್ನುವಂಥ ಕಾರಣಕ್ಕೆ ನಿಮ್ಗೆ ತೊಂದರೆನ ಕೊಡ್ತಿದ್ದಾರೆ. ಸೊ ಹಾಗಾಗಿ ಅವರಿಂದ ನೀವು ದೂರ ಇರಿ, ನಿಮ್ ಮುಂದೆ ಚೆನ್ನಾಗೇ ಇದ್ದಾರೆ ಅನ್ನುವಂಥದ್ದು ಇದೆ. ಸ್ಟಿಲ್ ಚೈಲ್ಡ್ಹುಡ್ ಇಂದ ಇವಾಗವರೆಗೂ ಏನ್ ಸಫರ್ ಮಾಡ್ತಿದ್ದೀರಾ, ಅದು ನಿಮ್ಗೆ ಟ್ರಿಗರ್ ಮಾಡ್ತಿದೆ. ಎಲ್ಲರೂ ನಿಮ್ ಶತ್ರುಗಳಾಗಿ ಬದಲಾಗಿದ್ದಾರೆ. ಮತ್ತೆ ಯಾರನ್ನು ತುಂಬಾ ನಂಬಿದ್ರೋ ಅವರಿಂದಾನೇ ನಿಮ್ಗೆ ಮೋಸ ಅನ್ನೋದು ಆಗ್ತಿದೆ. ಸ್ವಲ್ಪ ತಾಳ್ಮೆ ಇರ್ಲಿ, ಎಲ್ಲವೂ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಹಳೆ ಬಟ್ಟೆನೆಲ್ಲ ಕ್ಲಿಯರ್ ಮಾಡಿಕೊಂಡು ಹೊಸ ಬಟ್ಟೆನ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕಷ್ಟದ ಸಮಯದಲ್ಲಿ ನಂಬಿಕೆ ಅನ್ನೋದು ಇರ್ಲಿ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಈ ಕ್ಷಣ ನಿಮ್ಗೆ ಅನುಮಾನಾಸ್ಪದವಾಗಿ ಇರಬಹುದು, ದೇವ್ರನ್ನ ನಂಬೇಕಾ ಬೇಡವಾ, ಏನ್ ಮಾಡೋದು ಅಂತ. ಆದ್ರೆ ದೇವರನ್ನ ನಂಬಿ. ಸೊ ಯಾವುದೇ ಅನುಮಾನ ಬೇಡ ನಿಮ್ಗೆ. ಕಷ್ಟದ ಸಮಯದಲ್ಲಿ ಭಗವಂತ ಕೈ ಹಿಡಿತಾನೆ ಅನ್ನುವಂಥದ್ದು ಇದೆ. ಯಾವುದೇ ಕಾರಣಕ್ಕೂ ನಂಬಿಕೆಯನ್ನ ಕಳ್ಕೊಂಬೇಡಿ. ಸೊ ಮೇಂಟೈನ್ ಮಾಡಿ ನಿಮ್ಮ ನಂಬಿಕೆಯನ್ನ ಅನ್ನುವಂಥದ್ದು ಇದೆ. ಹನುಮಾನ್ ಚಾಲೀಸ ಓದಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಗೆ ಒಂದು ಡಿಸಿಪ್ಲಿನ್ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ನೀವು ಸೆಲ್ಫ್ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಕೆಲವು ವಿಚಾರಗಳಲ್ಲಿ ಏನೇ ಒಂದು ಮಾಡೋಕ್ಕಿಂತ ಮುಂಚೆ ನಮ್ಮನ್ನ ನಾವು ಪ್ರಿಪೇರ್ ಮಾಡ್ಕೊಳ್ಬೇಕು. ಆ ಥರ ಮುಂದಿನ ಒಳ್ಳೆ ಜೀವನಕ್ಕೆ ಅಥವಾ ಮುಂದಿನ ಜೀವನಕ್ಕೋಸ್ಕರ ನಿಮ್ಮನ್ನ ನೀವು ಇವಾಗ ಮೆಡಿಟೇಟ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಪವರ್ಫುಲ್ ವ್ಯಕ್ತಿಯಾಗಿ ನೀವು ಬದಲಾಗಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಮೆಂಟಲ್ ಕ್ಲಾರಿಟಿ ಇಲ್ಲ ನಿಮ್ಗೆ, ಆ ಮೆಂಟಲ್ ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಅಚೀವಿಂಗ್ ಮಾಡೋದು ಬಾಕಿ ಇದೆ. ಸೊ ಅಚೀವ್ ಮಾಡಬೇಕು ಅಂದ್ರೆ ಸಾಕಷ್ಟು ಪ್ರಾಕ್ಟೀಸ್ ಬೇಕು, ಮೆಂಟಲ್ ಪ್ರಾಕ್ಟೀಸ್ ಬೇಕು, ಫಿಸಿಕಲ್ ಪ್ರಾಕ್ಟೀಸ್ ಬೇಕು, ಮತ್ತೆ ಮೆಂಟಲ್ ಡಿಸಿಪ್ಲಿನ್, ಫಿಸಿಕಲ್ ಡಿಸಿಪ್ಲಿನ್ ಎರಡು ಕೂಡ ಬೇಕು. ಶಿಸ್ತು ಬೇಕು ಜೀವನಕ್ಕೆ. ಅದು ಮಾನಸಿಕವಾಗಿ ಆಗಿದ್ರು ಸರಿ, ದೈಹಿಕವಾಗಿದ್ರು ಆಗಿದ್ರು ಸರಿ. ಸೊ ಒಂದು ಶಿಸ್ತುಬದ್ಧ ಜೀವನನ ನಿಮ್ಮನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಒಂದು ಇನ್ನರ್ ಪೀಸ್ ಇಟ್ಕೊಳ್ಳಿ, ಅಂದ್ರೆ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಆ ಶಾಂತತೆಯನ್ನ ಕಳ್ಕೊಂಡ್ರೆ ಎಲ್ಲೋ ಒಂದ್ ಸ್ವಲ್ಪ ತೊಂದರೆ ಆಗಬಹುದು. ಸೊ ಹಾಗಾಗಿ ಶಾಂತವಾಗಿರಿ ಅನ್ನುವಂಥದ್ದು ಇದೆ.
ನಿಮ್ಮ ಮನಸ್ಸನ್ನ ಮುಖ್ಯವಾಗಿ ಶಾಂತವಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಡಿವೈನ್ ಗೈಡೆನ್ಸ್ ನಿಮ್ಗೆ ಎಲ್ಲ ಕಡೆಯಿಂದನೂ ಸಿಗ್ತಾ ಇದೆ. ಸೊ ರಾಮರ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ. ನಿಮ್ಮನ್ನ ನೀವು ಓಪನ್ ಮಾಡ್ಕೊಳ್ಳಿ. ಮೆಸೇಜಸ್ ನಿಮ್ಮವರೆಗೂ ಬಂದು ತಲುಪ್ತಾ ಇಲ್ಲ. ನಿಮ್ಗೆ ಸಾಕಷ್ಟು ಮಾಹಿತಿ ಸಿಗ್ತಾ ಇದೆ, ಸಾಕಷ್ಟು ಮಾರ್ಗದರ್ಶನ ಸಿಗ್ತಾ ಇದೆ, ಆದ್ರೆ ಅದು ನಿಮ್ಮವರೆಗೂ ಬಂದು ತಲುಪ್ತಾ ಇಲ್ಲ. ಯಾಕೆ ಅಂದ್ರೆ ನೀವು ರಿಸೀವಿಂಗ್ ಮೂಡಲ್ಲಿ ಇಲ್ಲ ಅಂತ ಅನ್ಸುತ್ತೆ. ಸೊ ನಿಮ್ಮ ದೇಹದ ಒಳಗಿರುವಂತ ಶತ್ರುನ, ನಿಮ್ಮ ಮನೆ ಒಳಗಿರುವಂತ ಶತ್ರುಗಳನ್ನ ದೂರ ಮಾಡ್ಕೊಳ್ಳಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ದುರಭ್ಯಾಸಗಳನ್ನ ದೂರ ಮಾಡ್ಕೊಂಡಷ್ಟು ಒಳ್ಳೇದಾಗತ್ತೆ. ನಿಮ್ಮ ದುರಭ್ಯಾಸಗಳೇ ನಿಮ್ಮ ಶತ್ರುಗಳು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮೊಳಗಿನ ಶತ್ರುಗಳನ್ನ, ನಿಮ್ಮ ದೇಹದ ಶತ್ರುಗಳನ್ನ, ನಿಮ್ಮ ಹೊರಗಿನ ಶತ್ರುಗಳನ್ನೆಲ್ಲರನ್ನೂ ಕೂಡ ನೀವು ದೂರ ಮಾಡ್ಕೊಳ್ಳಿ. ಅವರೆಲ್ಲರೂ ನಾಶ ಆಗ್ತಾರೆ. ನಿಧಾನವಾಗಾದ್ರೂ ಸರಿ ಆಗ್ತಾರೆ. ಸೊ ನೀವು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಧ್ಯಾನ ಮಾಡಿ ನಿಮ್ ಭಯನ ದೂರ ಹಾಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಮಲ್ಗಕ್ಕಿಂತ ಮುಂಚೆ ಆಂಜನೇಯನ ಗೈಡೆನ್ಸ್ ಕೊಡು, ನನ್ ಕನ್ಸಲ್ಲಿ ಬಂದು ಅಂತ ಕೇಳಿ ಕೊಡ್ತಾರೆ. ಜೊತೆಗೆ ನಿಮ್ಮ ಸಮಯ ಅಥವಾ ನಿಮ್ಮ ಶ್ರಮ ಯಾವುದು ವ್ಯರ್ಥ ಆಗಿಲ್ಲ. ನೀವು ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ಒಳ್ಳೆ ಪ್ರತಿಫಲನೆ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ ಜೊತೆ ಇರೋರೇ ನಿಮ್ಗೆ ಮೋಸ ಮಾಡ್ತಿದ್ದಾರೆ, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಸೊ ಮುಂಚೆ ಏನ್ ತಪ್ಪು ಮಾಡಿದ್ರಿ, ಆ ತಪ್ಪನ್ನ ಮತ್ತೆ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. Learn from the past. So ಹಳೆ ಜೀವನ ಅಥವಾ ಹಳೆ ಬದುಕಿಂದ ಏನ್ ಕಲೀಲಿಕ್ಕೆ ಸಾಧ್ಯ ಅದನ್ನ ಕಲೀರಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯೂಚರ್ ಗ್ರೋತ್ ಆಗೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓ, ಸದ್ಯಕ್ಕೆ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆನ ಧೈರ್ಯವಾಗಿ ಎದುರಿಸಿ, ಜೊತೆಗೆ ಯಾರಿಗೆ ಏನನ್ನ ತಲುಪಿಸ್ಬೇಕೋ ಅದನ್ನ ತಲುಪಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಒಬ್ಬ ಒಳ್ಳೆ ವ್ಯಕ್ತಿಯಿಂದ ನಿಮ್ಗೆ ಗೈಡೆನ್ಸ್ ಕೂಡ ಸಿಗೋದ್ರಲ್ಲಿ ಇದೆ. ಪಾಸಿಟಿವ್ ಎನರ್ಜಿನ ಜಗತ್ತಿಗೆ ತಗೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಎಲ್ಲಾನು ಕೂಡ ನೋಡ್ಬೋದು. ಸೊ ಒಂದಷ್ಟು ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ನಿಮ್ಮ ಏಳಿಗೆಗಾಗಿ ಇದೆ. ಆ ಚಾಲೆಂಜನ್ನ ಗೆದ್ದಿದ್ದೆ ಆದ್ರೆ ಇನ್ನಷ್ಟು ಯಶಸ್ಸು ನಿಮ್ದಾಗತ್ತೆ ಅನ್ನುವಂಥದ್ದು ಇದೆ. ಸೆಲ್ಫ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ.
ಜೊತೆಗೆ ನಿಮ್ಮ ಶಕ್ತಿ ಸಾಮರ್ಥ್ಯದ ಮೇಲೆ ನಂಬಿಕೆ ಇರಲಿ ಅನ್ನುವಂಥದ್ದು ಇದೆ. ನಿಮ್ಮ ಪವರ್ ನಿಮ್ಗೆ ಗೊತ್ತಿರಲಿ, ನಿಮ್ಮ ತಾಕತ್ ನಿಮ್ಗೆ ಗೊತ್ತಿರಲಿ, ನಿಮ್ಮ ಬಲ ನಿಮ್ಗೆ ಗೊತ್ತಿರಲಿ ಅನ್ನುವಂಥದ್ದು ಇದೆ. ಸೊ ಆಂಜನೇಯನ ದೇವಸ್ಥಾನಕ್ಕೆ ಮಂಗಳವಾರ ಶುಕ್ರವಾರ ಹಣ್ಣನ್ನ ಕೊಟ್ಬಿಟ್ಟು ಆಶೀರ್ವಾದನ ಪಡ್ಕೊಂಡು ಬನ್ನಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಸಹಾಯಕರು ಸಿಗ್ತಾರೆ, ಯೋಚನೆ ಮಾಡಬೇಡಿ. ನಿಮ್ಮ ಜೀವನದ ಒಂದು ಭಾಗ ಇದು. ಏನ್ ನಡೀತಾ ಇದೆ ಅದು ಕಾರ್ಮಿಕ್ ಕ್ಲಿಯರ್ ಆಗ್ತಿದೆ, ಹೆಚ್ಚು ದಿನ ಇಲ್ಲ. ಶಾಂತವಾಗಿರಿ, ಧೈರ್ಯವಾಗಿ ಎದುರಿಸಿ ಶತ್ರುಗಳನ್ನ ನಾಶ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂತ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.